ಮುಂದಿನ ಸಾಧಕರು ಶ್ರೀ CS Venugopal, architecture ಮತ್ತು ಕಾಂಟ್ರಾಕ್ಟರ್ನಲ್ಲಿ ಸಾಧನೆ.
ಶ್ರೀಯುತ CS Venugopal ಮೂಲತಃ ಮಂಡ್ಯ ಜಿಲ್ಲೆಯ ನಾಗಮಂಗಲದವರು. ಶ್ರಮಜೀವನದ ಮೂಲಕ ಬದುಕು ಕಟ್ಟಿಕೊಂಡವರು. ಅಂದು ಉದ್ಯೋಗ ಅರಸಿ ಮಹಾನಗರಕ್ಕೆ ಬಂದ ಇವರು ಇಂದು ಅನೇಕರಿಗೆ ಸ್ವಾವಲಂಬಿ ಜೀವನಕ್ಕೆ ನೆರವಾಗಿದ್ದಾರೆ. ಆರಂಭದಲ್ಲಿ ಚಿಕ್ಕಪುಟ್ಟ ಕೆಲಸ ಮಾಡಿದ್ರು. ನಂತರ 2003ರಲ್ಲಿ ಡಿಸೈನ್ ಹೈಟ್ಸ್ ಕಂಪನಿಯನ್ನ ಹುಟ್ಟುಹಾಕಿದ್ರು. ಸದಾ ಕ್ರಿಯಾಶೀಲ ವ್ಯಕ್ತಿತ್ವವುಳ್ಳ ವೇಣುಗೋಪಾಲ್ ಸುಸಜ್ಜಿತ ಆಕರ್ಷಕ ಡ್ಯೂಪ್ಲೆಕ್ಸ್ ಮನೆಯನ್ನ ನಿರ್ಮಿಸಿಕೊಡುವಲ್ಲಿ ಸಿದ್ಧಹಸ್ತರು. ಸಂಸ್ಥೆಯಲ್ಲಿ ಯುವ ತಂಡವಿದ್ದು ಗುಣಮಟ್ಟದ ಮನೆಗಳನ್ನ ನಿರ್ಮಿಸಿಕೊಡುವಲ್ಲಿ ಡಿಸೈನ್ ಹೈಟ್ಸ್ ಸಂಸ್ಥೆ ಹೆಸರುವಾಸಿಯಾಗಿದೆ. ಹಲವು ಸವಾಲುಗಳನ್ನ ಎದುರಿಸಿ ಸ್ವಂತ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದವರು CS Venugopal. ಇಂದು ಯುವ ಉದ್ಯಮಿಯಾಗಿ ಯುವ ಸಮೂಹಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಶ್ರೀ CS Venugopal ಅವರ ಅಭಿವೃದ್ಧಿ ಪರ ಚಿಂತನೆಯನ್ನ ಪರಿಗಣಿಸಿ ಕನ್ನಡದ ನಂಬರ್ 1 ದಿನಪತ್ರಿಕೆ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಿದೆ.
ವೇಣುಗೋಪಾಲ್ ಅಂತ ಅಂದ್ಬಿಟ್ಟು ಸಿವಿಲ್ ಇಂಜಿನಿಯರ್ ಆಗಿದ್ದೀನಿ. ಸೊ ನಮ್ಮದು ಕನ್ಸ್ಟ್ರಕ್ಷನ್ ಫೀಲ್ಡು ಮತ್ತು ಕನ್ಸ್ಟ್ರಕ್ಷನ್ ಇದರಲ್ಲಿ ನಾವು ಇದು ಮಾಡ್ತಾಯಿದ್ವಿ. Vijayavani ಪತ್ರಿಕೆ ನಮ್ಮನ್ನು ಗುರುತಿಸಿ ಒಂದು ಜವಾಬ್ದಾರಿನ ಜಾಸ್ತಿ ಮಾಡಿದೆ. ಸೊ ಮುಂದಿನ ದಿನಗಳಲ್ಲಿ ಈ ಜವಾಬ್ದಾರಿನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೊಗೊಂಡೋಗಿ ಸಮಾಜಕ್ಕೆ ಅನುಕೂಲವಾಗೋಂಥ ಕೆಲಸಗಳು, ಸಮಾಜ ಸೇವೆ ಮಾಡುವಂಥ, ಇದೇ ಕ್ಷೇತ್ರದಲ್ಲಿ ಸಮಾಜಕ್ಕೆ ಸೇವೆ ಮಾಡುವಂಥ ಇನ್ನೂ ಹೆಚ್ಚಿನ ಯುವಕರನ್ನು ಅವರ ಸ್ವಂತ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಿಕೊಂಡು ಬೆಳವಣಿಗೆ ಆಗಲಿ ಅನ್ನೋ ಮನಸ್ಸಿಂದ ನಾನು ಈ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಸೊ Vijayavani ಪತ್ರಿಕೆಗೆ ನಮ್ಮ ಡಿಸೈನರ್ಸ್ ಪರವಾಗಿ ಕೃತಜ್ಞತೆನ ಅರ್ಪಿಸ್ತೀನಿ.